ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಬಹಳ ದೊಡ್ಡ ಸ್ವರೂಪದ ಪ್ರಕರಣವೊಂದು ಕುತ್ತಿಗೆಗೆ ಸುತ್ತಿಕೊಳ್ಳತ್ತಾ? ಏನಿದು ಹಾಗಾದ್ರೆ? EC ಕೇಳಿರುವ ದಾಖಲೆ, ವಿಡಿಯೋ, ಆಡಿಯೋ ವಿತ್ ಫೋಟೋಸು, ಎಲ್ಲ ಸಾಕ್ಷಿಗಳ ಸಬ್ಮಿಷನ್. ಏನು ಹಾಗಾದ್ರೆ ಇದರ ಸತ್ಯಾಸತ್ಯತೆ? ಮುಖ್ಯಮಂತ್ರಿಗಳು ಕುರ್ಚಿಯನ್ನೇ ಬಿಡಬೇಕಾಗಿ ಬರಬಹುದಾ? ಅಷ್ಟು ದೊಡ್ಡ ಸ್ವರೂಪದ ಕೇಸಾಯಿದು. ಹಾಗಾದ್ರೆ ಮುಖ್ಯಮಂತ್ರಿಗಳ ಕುರ್ಚಿಯನ್ನೇ ಅಲ್ಲಾಡಿಸುವಂಥ ಸ್ಫೋಟಕ ಸಾಕ್ಷಿ ಕೂಡ ಲಭ್ಯವಾಗಿದೆಯಾ? ಅಂಥ ವಿಚಾರ ಈಗ ಸಿಡಿದಿದೆ. Election comission ಈಗ ಸಾಕ್ಷಿಗಳನ್ನು ಸಬ್ಮಿಟ್ ಮಾಡೋದಕ್ಕೆ ಹೇಳಿರೋದು ಗಮನ ಸೆಳೀತಾ ಇದೆ. ಮೊದಲೇ ಇಲ್ಲಿ ಕ್ರಿಮಿನಲ್ ಕೇಸು, CM, PM, ಸಚಿವರ ವಜಾ, ಇದೆಲ್ಲ ಸುದ್ದಿಗಳು, ಅಂದರೆ ಮಸೂದೆ ಮಂಡನೆ ಜಟಾಪಟಿ ಜೋರಾಗಿರೋ ಹೊತ್ತಲ್ಲಿ, ಇನ್ನೊಂದು ಕಡೆ Election comission ವಿರುದ್ಧ Rahul Gandhi ಅವರು ಮುಗಿಬಿದ್ದಿರುವ ಹೊತ್ತಲ್ಲಿ ಕರ್ನಾಟಕದ ಒಂದು ಬಿಗ್ ಕೇಸ್ ಓಪನ್ ಆಗೋ ಥರ ಕಾಣಿಸ್ತಾ ಇದೆ. ಏನದು ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗ ಒಂದು ಗಂಭೀರ ಸ್ವರೂಪದ್ದಿದ್ದು, ಒಬ್ಬರು MP ಕುತ್ತಿಗೆಗೆ ಬರಬಹುದು ಸಾಬೀತಾದರೆ, CM, DCM ಸಂಬಂಧಪಟ್ಟವರು ಕಾಂಗ್ರೆಸ್ನ ಪ್ರಮುಖರಿಗೆ ಇದು ಕುರ್ಚಿಯನ್ನು ಶೇಕ್ ಮಾಡುವ, ಕುತ್ತಿಗೆಗೂ ಬರುವಂತಹ ಒಂದು ಪ್ರಕರಣ ಅನ್ನೋ ರೀತಿಯಲ್ಲಿ ಆರೋಪ ಕೇಳಿಬರ್ತಿದೆ. ದಾಖಲೆಗಳು ವಿಡಿಯೋ ಸಮೇತ ಆಡಿಯೋ ಸಮೇತ ಇದೆ ಅಂತ ಹೇಳ್ತಿದ್ದಾರೆ. ಚುನಾವಣಾ ಆಯೋಗ ಈ ನಿಟ್ಟಿನಲ್ಲಿ ಹೆಜ್ಜೆ ಇಟ್ಟಿದೆ ಈಗ. ಅಂದರೆ ಸಂಬಂಧಪಟ್ಟ ದಾಖಲೆಗಳನ್ನು ಸಂಗ್ರಹಿಸುವಂಥ ಕೆಲಸ ಶುರುವಾಗಿದೆ. ಸಿದ್ದರಾಮಯ್ಯನವರನ್ನ ಅಮಾನತು ಮಾಡಬೇಕು CM ಕುರ್ಚಿಯಿಂದ ಅನ್ನೋ ತನಕ ಈ ಪ್ರಕರಣದ ತೀವ್ರತೆ ಇರೋದು ಹೌದಾ? ಡೀಟೇಲ್ಸ್ನ ಒನ್ ಬೈ ಒನ್ ಇಡ್ತಾ ಹೋಗ್ತೀವಿ ನಿಮಗೆ. ನೋಡಿ, ಈಗ ಸದ್ಯ ನೆನಪಿರಬಹುದು ನಿಮಗೆ, G Devarajegowda, Prajwalrevanna ಕೇಸಲ್ಲೆಲ್ಲ ಜೋರಾಗಿ ಸದ್ದು ಮಾಡಿದಂಥ devarajegowda ಲೋಕಸಭೆ ಸಮಯದಲ್ಲಿ ಮಹಾ ಅಕ್ರಮ ಆಗಿದೆ ಕರ್ನಾಟಕದಲ್ಲಿ ಅಂತ, ಈಗಲ್ಲ ಅದು, ಕಳೆದ ವರ್ಷ 24ರಲ್ಲೇ CBIಗೆ ಮತ್ತು ಚುನಾವಣಾ ಆಯೋಗಕ್ಕೆ ದೂರು ಕೊಟ್ಟಿರ್ತಾರೆ. ಆಗೊಂದು ಆಡಿಯೋನು ವೈರಲ್ ಆಗಿತ್ತಲ್ಲ, ಶಿವಲಿಂಗೇಗೌಡರದ್ದು ಎನ್ನಲಾದ ಒಂದು ಆಡಿಯೋ ಜೋರಾಗಿ ಸದ್ದು ಮಾಡಿತ್ತು, ಹಣ ಹಂಚಿದ್ರ ಬಗ್ಗೆ, ಮತದಾರರಿಗೆ ತಲಾ 500 ರೂಪಾಯಿ ಹಂಚಿಕೆ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಪ್ರಸ್ತಾಪ ಇದ್ದ ಶಿವಲಿಂಗೇಗೌಡರದ್ದು ಎನ್ನಲಾದ ಒಂದು ಆಡಿಯೋ ಸದ್ದು ಮಾಡಿತ್ತು. CBIಗೆ ದೂರು ಹೋಗಿತ್ತು, ಚುನಾವಣಾ ಆಯೋಗಕ್ಕೂ ಹೋಗಿತ್ತು. CBI ಚುನಾವಣಾ ಆಯೋಗಕ್ಕೆ ಅದನ್ನು ಕಳಿಸ್ಕೊಟ್ಟಿದೆ ಅಂತೆ. ಮತ್ತು ಚುನಾವಣಾ ಆಯೋಗ ಈ ದಾಖಲೆಗಳನ್ನು ನಮಗೆ ಕೊಡಿ ಅಂತ ಕೇಳಿದೆ. ದೇವರಾಜೇಗೌಡರಿಗೆ ನೋಟಿಸ್ ಅನ್ನ ಜಾರಿ ಮಾಡಿದ್ದು ಕೇಂದ್ರ ಚುನಾವಣಾ ಆಯೋಗ, ರಾಜ್ಯ ಅಲ್ಲ, ಅದು ಲೋಕಸಭೆ ಚುನಾವಣೆದು. ಕೇಂದ್ರ ಚುನಾವಣಾ ಆಯೋಗ ದೇವರಾಜೇಗೌಡರಿಗೆ ನೋಟಿಸ್ ಕೊಟ್ಟಿತ್ತು. ಸೊ ಮೊನ್ನೆ ಏನೋ ನೋಟಿಸ್ ಬಂದಿದೆ ಅವ್ರಿಗೆ. ಈ ಹಿನ್ನೆಲೆಯಲ್ಲಿ ದೆಹಲಿಯಲ್ಲಿ ಎಲ್ಲ ದಾಖಲಾತಿಗಳನ್ನು ದೇವರಾಜೇಗೌಡರು ಈಗ ಸಲ್ಲಿಸಿದ್ದಾರೆ. ಏನೇನು ದಾಖಲೆ ಅಂತ ಮೀಡಿಯಾ ಮುಂದೆ ಕೂಡ ತೋರಿಸಿದ್ದಾರೆ ಅವರು ಮತ್ತು ಕೇಂದ್ರ ಚುನಾವಣಾ ಆಯೋಗಕ್ಕೆ ಸಲ್ಲಿಸಿದ್ದಾರೆ. ಅವ್ರ ಬಾಯಲ್ಲೇ ಕೇಳಿಸ್ಕೊಳ್ಬಹುದು ನೀವು ಏನೇನು ಸಾಕ್ಷಿಗಳಿವೆ ಅನ್ನೋದನ್ನು ಅವ್ರು ಹೇಳ್ತಾ ಹೋಗ್ತಾರೆ. ಲೋಕಸಭಾ ಚುನಾವಣೆಯಲ್ಲಿ ಸಾವಿರಾರು ಕೋಟಿ ರೂಪಾಯಿ ಹಂಚಿಕೆ ಆಗಿದೆ ಅಂತೆ ಕಾಂಗ್ರೆಸ್ನಿಂದ ಅವರ ಆರೋಪ. ಹಾಸನದಲ್ಲೂ ಕೂಡ ಹಣ ಹಂಚಿದ್ದಕ್ಕೆ ದಾಖಲೆಗಳಿವೆಯಂತೆ. ಮತ್ತು ಕ್ರಿಮಿನಲ್ ಕೇಸ್ಗೆ ಏನು ಕ್ರಿಮಿನಲ್ ಒಂದು ಪ್ರಕರಣ ಇದಾಗಿದೆ, ಅಷ್ಟು ಗಂಭೀರ ಸ್ವರೂಪದ ಸಾಕ್ಷಿಗಳು ಇವೆ ಅಂತ ಅವ್ರು ಹೇಳ್ತಿದ್ದಾರೆ. ಅಂಥದ್ದೊಂದು ಮೊಕದ್ದಮೆ ಇದು. ಎಲ್ಲಿ ತನಕ ಅಂದ್ರೆ ಆ ಹಣವನ್ನು ಸ್ವೀಕರಿಸಿರುವ ದೃಶ್ಯವೂ ಇದೆಯಂತೆ. ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಾಗಿರುವ dkshivakumar, Siddaramaiah ಇಬ್ಬರ ಸಮ್ಮುಖದಲ್ಲೇ ಅದು ನಡೆದಿದೆ ಅಂತ ಅವರು ಆರೋಪಿಸ್ತಿದ್ದಾರೆ ದೇವರಾಜೇಗೌಡರು. ಹಾಗೆ ಹಾಸನದ MP Shreyas Patel ತಕ್ಷಣ ವಜಾ ಆಗಬೇಕು ಅಂತ ಕೂಡ ಹೇಳ್ತಿದ್ದಾರೆ. ಶಿವಲಿಂಗೇಗೌಡರ ಆಡಿಯೋ ಅಂತ ಏನು ವೈರಲ್ ಆಯ್ತಲ್ವಾ, ಅದರ ಸತ್ಯಾಸತ್ಯತೆ ಕೂಡ ಗೊತ್ತಾಗಬೇಕು, ಅವರದ್ದು ಅಂತ ಹೇಳಲಾಗಿತ್ತು. ಆ ಆಡಿಯೋ ಮಾತ್ರ ಅಲ್ಲದೆ ಹಣ ಸ್ವೀಕರಿಸ್ತಿರುವ ಒಬ್ಬರ ಹೆಸರನ್ನು ಹೇಳ್ತಾರೆ, ಇಂಥವ್ರು ಸ್ವೀಕರಿಸ್ತಿರೋ ಸಂಪೂರ್ಣ ಸಾಕ್ಷಿಯೂ ಇದೆಯಂತೆ. ಅದನ್ನು ಆ ವಿಡಿಯೋ ಸಮೇತ, ಆಡಿಯೋ ಪೆನ್ ಡ್ರೈವ್ ಸಮೇತ ಮತ್ತು ಡಾಕ್ಯುಮೆಂಟ್ಸು, ಹಣ ಎಲ್ಲೆಲ್ಲಿಗೆ ತಲುಪಿದೆ ಅನ್ನೋದು ಎಲ್ಲವನ್ನು ಈಗ ದೇವರಾಜೇಗೌಡರು ಡೆಲ್ಲಿಯಲ್ಲಿ ಕೇಂದ್ರ ಚುನಾವಣಾ ಆಯೋಗಕ್ಕೆ ಕೊಟ್ಟಿದ್ದಾರೆ ಅಂತ ಗೊತ್ತಾಗ್ತಿದೆ. ಹೇಳ್ತಿದ್ದಾರೆ ಅವರು.
18ನೇ ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ ಹಾಸನ ಲೋಕಸಭಾ ಚುನಾವಣೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಶ್ರೀ ಸಿದ್ದರಾಮಯ್ಯನವರು ಮತ್ತೆ ಉಪಮುಖ್ಯಮಂತ್ರಿಯಾದಂತಹ dkshivakumar ಹಾಗೂ ಹಾಸನ ಜಿಲ್ಲಾ ಉಸ್ತುವಾರಿಯಾದಂತಹ ರಾಜ್ಯಸಭಾ ಸದಸ್ಯರಾದಂತಹ ಚಂದ್ರಶೇಖರ್ ಸಮ್ಮುಖದಲ್ಲಿ ಮತದಾರರಿಗೆ 500 ರೂಪಾಯಿಗಳನ್ನ ಹಂಚಿಕೆ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಹಾಸನದ ಅರಸೀಕೆರೆ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಶಿವಲಿಂಗೇಗೌಡರು ಮಾತಾಡಿರುವಂತಹ ಆಡಿಯೋ ಕೂಡ ರಿಲೀಸ್ ಆಗಿತ್ತಲ್ಲಿ. ಇದಕ್ಕೆ ಸಂಬಂಧಪಟ್ಟಂತೆ ಅವರು ಹಣ ಹಂಚಿಕೆ ಮಾಡಿರೋದು ಕೂಡ, ಹಣ ಬಂದಿರೋದು, ಹಣ ಹಂಚಿಕೆ ಮಾಡಿರುವಂತ ಎಲ್ಲಾ ದಾಖಲಾತಿಗಳು ಸಾಬೀತಾಗಿರೋದ್ರಿಂದ ಆ ಹಣವನ್ನು ತೆಗೆದುಕೊಂಡೋಗಿ ಮತದಾರರಿಗೆ ಹಂಚಿರುವಂತ ಆಡಿಯೋ ವಿಡಿಯೋ ರಿಲೀಸ್ ಆಗಿರೋದ್ರಿಂದ, ಅಂದ್ರೆ ಗಂಚೆ ಶಿವರಾಮ್ ಅವರ PA ಅವರೇ ಖುದ್ದಾಗಿ ಹಣವನ್ನು ರಿಸೀವ್ ಮಾಡ್ಕೊಂಡು ಹಂಚಿರೋದು ಸಾಬೀತಾಗಿರೋದ್ರಿಂದ ಈ ಎಲ್ಲಾ ಆಡಿಯೋಗಳು ಕೂಡ ಒಂದು ರೀತಿ ಕ್ರಿಮಿನಲ್ ಪ್ರಕರಣಕ್ಕೆ ಸಾಕ್ಷಿಯಾಗಿದೆ ಅಂತ ಹೇಳಿ ನಾವು ದಿನಾಂಕ 28/10/2024 ನಾವು ಚುನಾವಣಾ ಆಯೋಗಕ್ಕೆ ದೂರನ್ನು ಕೊಟ್ಟಿದ್ದು. ಅದೇ ರೀತಿ ಸೆಂಟ್ರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ CBI ಕೂಡ ನಾವು ದೂರನ್ನು ಕೊಟ್ಟಿದ್ದು. ಅಲ್ಲಿ CBIನವರು electioncommission ರೆಫರ್ ಮಾಡಿರೋದ್ರಿಂದ ಮೊನ್ನೆ ಚುನಾವಣಾ ಆಯೋಗದವರು ನನಗೆ ಒಂದು ನೋಟಿಸ್ ಕಳಿಸಿದ್ರಲ್ಲಿ, ನೀವು ಕೂಡಲೇ ಇದಕ್ಕೆ ಸಂಬಂಧಪಟ್ಟಂತ ರಿಲೆವೆಂಟ್ ಡಾಕ್ಯುಮೆಂಟ್ಸ್ ಅನ್ನ ನೀವು ತಂದು ಸಬ್ಮಿಟ್ ಮಾಡ್ಬೇಕಲ್ಲಿ, ಅದಕ್ಕೆ ಆಡಿಯೋ ವಿಡಿಯೋ ಇರುವಂತ ಪೆನ್ ಡ್ರೈವ್ಗಳು ಮತ್ತೆ ಅದಕ್ಕೆ ಬೇಕಾದ ಪೂರ್ವ ದಾಖಲಾತಿಗಳು ನೀವು ಸಬ್ಮಿಟ್ ಮಾಡಿ ಅಂತ ಹೇಳಿದ್ರು. ಅದರಂತೆ ನಾನು ಈ ದಿನ ಕೇಂದ್ರ ಚುನಾವಣಾ ಆಯೋಗದ ಆದೇಶದಂತೆ ಈ ದಿನ ಬಂದು ನಾನು ಅದಕ್ಕೆ ಸಂಬಂಧಪಟ್ಟಂತ ಎಲ್ಲಾ ದಾಖಲಾತಿಗಳನ್ನ, ಆಡಿಯೋ ವಿಡಿಯೋ ವಿಜುವಲ್ಗಳನ್ನ, ರಿಲೆವೆಂಟ್ ಡಾಕ್ಯುಮೆಂಟ್ಸ್ ಇವತ್ತು ನಾನು ಕೇಂದ್ರ ಚುನಾವಣಾ ಆಯೋಗಕ್ಕೆ ನಾನು ರೆಫರ್ ಮಾಡಿದ್ದೀನಿ. ಅದರಲ್ಲಿ ಪ್ರಮುಖವಾಗಿ ಹಾಸನದ ಲೋಕಸಭಾ ಸದಸ್ಯರಾದಂತಹ Shreyas patel ಅವರನ್ನ ಅನರ್ಹ ಮಾಡಬೇಕು. ಅದ್ರ ಜೊತೆಗೆ ಅವರು ಅಕ್ರಮವಾಗಿ ಹಣ ಹಂಚಿಕೆ ಮಾಡಿರೋದ್ರಿಂದ ಅವ್ರನ್ನ ಕ್ರಿಮಿನಲ್ ಕೇಸ್ ಕೂಡ ಜಾರಿ ಮಾಡಬೇಕಲ್ಲಿ. ಇದ್ರಲ್ಲಿ ಬಹಳ ಪ್ರಮುಖವಾಗಿ ನಮ್ಮ ಲೋಕಸಭೆ ವಿರೋಧ ಪಕ್ಷದ ನಾಯಕರಾದಂಥ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧೀಜಿಯವರು ಕರ್ನಾಟಕಕ್ಕೆ ಬಂದು ಮತಗಳ್ಳತನದ ಬಗ್ಗೆ ಒಂದು ಆರೋಪ ಮಾಡಿ ಅವರೊಂದು ಆಡಿಯೋ ಇದು ವಿಡಿಯೋ ಬಿಡುಗಡೆ ಮಾಡಿದಲ್ಲಿ ಅದಕ್ಕೆ ಪೂರಕವಾದಂತೆ ಅವರ CLP ನಾಯಕರಾದಂಥ ಸಿದ್ದರಾಮಯ್ಯನವರು ಮತ್ತೆ ಅವರ ಪಕ್ಷದ ರಾಜ್ಯಾಧ್ಯಕ್ಷ ಅಂತ dkshivakumar ಅವರೇ ಮತದಾರರಿಗೆ ತಲಾ 500 ರೂಪಾಯಿ ಹಣ ಹಂಚಿಕೆ ಸಾಬೀತಾಗಿರೋದ್ರಿಂದ ಅವ್ರನ್ನ ಕೂಡಲೇ ಪಕ್ಷದ ಉಚ್ಚಾಟನೆ ಮಾಡಬೇಕು, ಅವ್ರನ್ನ ಕ್ರಿಮಿನಲ್ ಪ್ರಕರಣ ದಾಖಲಿಸಬೇಕು ಅಂತ ನಾನು ಆಗ್ರಹವನ್ನು ಮಾಡಿ ನಮ್ಮ ಮೇನ್ ಪ್ಯಾರಾದಲ್ಲಿ ಚುನಾವಣಾ ಆಯೋಗ ತಗೊಳ್ಳುವಂತ ಈ ಒಂದು ಕ್ರಿಮಿನಲ್ ಪ್ರಕರಣದ ಜೊತೆಗೆ ಈ ಒಂದು ಇಡಿಗೆ ಈ ಪ್ರಕರಣ ಇಡಿ ಮತ್ತೆ ಸಿಬಿಐಗೆ ರೆಫರ್ ಮಾಡಬೇಕು ಅಂತ ಕೂಡ ನಾವು ಮನವಿ ಮಾಡಿದ್ದೀವಿ.
ಇದನ್ನು ತಕ್ಷಣ ನಮಗೆ ಸಬ್ಮಿಟ್ ಮಾಡಿ ಅಂತ ಕೇಂದ್ರ ಚುನಾವಣಾ ಆಯೋಗ ನೋಟಿಸ್ ಕೊಡ್ತಾ ಇದ್ದ ಹಾಗೆ ಎಲ್ಲವನ್ನ ಸಲ್ಲಿಕೆ ಮಾಡಿದ್ದೀನಿ ಅಂತ. ಸೊ ಈ ಆರೋಪ ನಿಜವಾದಲ್ಲಿ ಕೇಂದ್ರ ಚುನಾವಣಾ ಆಯೋಗ ಇದನ್ನು ಸೀರಿಯಸ್ ಆಗಿ ತಗೊಂಡಿದೆ. ಈ ಕೇಸ್ ದೂರು ಬಂದಾಗ ಅವರು ಸಹಜವಾಗಿ ತಗೊಳ್ತಾರೆ. ಏನಿದು ಸಾವಿರಾರು ಕೋಟಿಯ ಆರೋಪ, ಹಣ ಹಂಚಿರೋ ಆರೋಪ ಆಗಿರೋದು ಸಹಜವಾಗಿ ಸೀರಿಯಸ್ ಆಗಿ ತಗೊಳ್ತಾರೆ. ಸಾಕ್ಷಿ ಕೊಡಿ ಅಂತಾರೆ, ಸಾಕ್ಷಿ ಸಾಬೀತಾದರೆ ಆ್ಯಕ್ಷನ್ಗೆ ಮುಂದಾಗ್ತಾರೆ. ಇದನ್ನು CBIಗೆ ಮತ್ತು EDಗೆ ವರ್ಗಾಯಿಸಬೇಕು, ಯಾಕಂದರೆ ಅಕ್ರಮ ಹಣ ವರ್ಗಾವಣೆಯ ಬಹುದೊಡ್ಡ ಸಾಕ್ಷಿ ಇಲ್ಲಿದೆ ಅಂತ ಅವ್ರು ಹೇಳ್ತಿರೋದು. ED CBI investigation ಆಗಬೇಕು. ಚುನಾವಣಾ ಆಯೋಗ ಇದನ್ನೆಲ್ಲ ಪರಿಶೀಲಿಸಿ ತಕ್ಷಣ ED CBI investigation ಇಲ್ಲ ಅವಕಾಶ ಆಗಬೇಕು ಅಂತ ಅವರ ಆಗ್ರಹ. ಸಾಕ್ಷಿ ಅಷ್ಟು ದೊಡ್ಡ ಪ್ರಮಾಣದಲ್ಲಿದೆ, ಸಾಬೀತಾಗಿದೆ ಅಂತ ಅವ್ರು ಹೇಳ್ತಿದ್ದಾರೆ. devarajegowda ರು ಹೇಳ್ತಿರೋದು ಸಾಬೀತಾಗಿದೆ ಇದು ಅಂತ, ಅಷ್ಟು ಸ್ಪಷ್ಟವಾದ ಸಾಕ್ಷಿಗಳಿವೆ ಅಂತ ಅವ್ರು ಹೇಳ್ತಾ ಇರೋದು, ಆರೋಪ ಮಾಡ್ತಾ ಇರೋದು. ಈಗ ನೋಡ್ಬೋದು ನಾವು ಈ ಕ್ರಿಮಿನಲ್ ಕೇಸ್ಗಳನ್ನು ಯಾರ್ದಾದ್ರೂ ವಿರುದ್ಧ ಮಿನಿಸ್ಟ್ರು, CM, DCM ಈ ರೀತಿ ಯಾರ್ದಾದ್ರೂ ವಿರುದ್ಧ ಹಾಕಿದ್ರೆ ಈಗ ಬಹಳ ಗಂಭೀರ ಇದೆ ಸ್ಥಿತಿ. ಇನ್ನೂ ಕಾಯ್ದೆ ಆಗಿಲ್ಲ, ಬಟ್ ಕಾಯ್ದೆ ಆಗೋ ಹಂತದಲ್ಲಿದೆ. ಇನ್ನು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಗೆ ಹೋಗಿ ಇನ್ನೂ ಸಮಯ ತಗೊಳುತ್ತೆ ಅದು. ಆದರೆ ಸಿದ್ದರಾಮಯ್ಯನವರ ವಿರುದ್ಧ ಈ ಟೈಮಲ್ಲೇನೆ ಕ್ರಿಮಿನಲ್ ಮೊಕದ್ದಮೆ ಆಗಬೇಕು ಅನ್ನೋ ತನಕ ಒಂದು ಆರೋಪ ಶುರುವಾಗಿದೆ. ಈಗ ದೊಡ್ಡ ಮಟ್ಟದ ಆರೋಪ, ತಕ್ಷಣ ಅವರನ್ನ ಅಮಾನತು ಮಾಡಬೇಕು, CM ಹುದ್ದೆಯಿಂದ ಅವರು ಕೆಳಗಿಳಿಬೇಕು ಅಂತ ಅವರು ಆರೋಪ ಮಾಡ್ತಿದ್ದಾರೆ ದೂರುದಾರರು. CBI ಮತ್ತು ಚುನಾವಣಾ ಆಯೋಗಕ್ಕೆ ದೂರು ಕೊಟ್ಟು ಈಗ ಸಾಕ್ಷಿಯನ್ನು ಸಬ್ಮಿಷನ್ ಮಾಡಿರೋರು. ಒಂದು ಕಡೆ ಇದು ಟೈಮಿಂಗ್ಸ್ ಹೆಂಗಿದೆ ಅಂದರೆ, ಚುನಾವಣಾ ಆಯೋಗ ಮತ್ತು Rahul Gandhi, election commission versus Rahul Gandhi ಅನ್ನೋ ಜೋರು ಫೈಟ್ ದೇಶದಲ್ಲಿ ನಡೀತಿರೋ ಹೊತ್ತು ಕಾಂಗ್ರೆಸ್ಗೆ ಓಪನ್ ಚಾಲೆಂಜ್ ಹಾಕಿದೆ ಎಲೆಕ್ಷನ್ ಕಮಿಷನ್ನು. ತಾಕತ್ತಿದ್ರೆ ನೀವು ದಾಖಲೆ 7 ದಿನದಲ್ಲಿ ತಂದು ಕೊಡಿ ಅನ್ನೋ ರೀತಿಯಲ್ಲಿ ಓಪನ್ ಚಾಲೆಂಜ್ ಅದು. ಡಿಕ್ಲರೇಷನ್ ಕೊಡಿ ಅಂದರೂ ಕೊಟ್ಟಿಲ್ಲ. ಆಮೇಲೆ 7 ದಿನದಲ್ಲಿ ದಾಖಲೆ ಕೊಡಿ ಅಂತ Election comission ಹೇಳಿದೆ. ಈಗ ಅದನ್ನೇನು ಮಾಡ್ತಾರೆ ಅನ್ನೋದನ್ನು ನೋಡಬೇಕು. ಮತ್ತು ತಪ್ಪು ಮಾಹಿತಿಯನ್ನು ಹಂಚಿಕೊಂಡಿದ್ದಂಥ ಒಂದು ಸಂಸ್ಥೆ ಕ್ಷಮೆ ಕೇಳಿದೆ, ಅದೇ ಡೇಟಾನ ಕಾಂಗ್ರೆಸ್ ಶೇರ್ ಮಾಡಿತ್ತು. ಈಗ ಅಲ್ಲೂ ಕೂಡ ತೀವ್ರ ಮುಖಭಂಗ ಆಗಿದೆ. ಮಹಾರಾಷ್ಟ್ರ ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ CSDS ನಾವು ತಪ್ಪಾಗಿ ಶೇರ್ ಮಾಡಿಬಿಟ್ಟಿದ್ವಿ, ನಮ್ಮಿಂದ ತಪ್ಪಾಗಿದೆ ಅಂತ ಕ್ಷಮೆ ಕೇಳಿದ್ದಾರೆ. ಅವ್ರ ವಿರುದ್ಧನೂ ಆ್ಯಕ್ಷನ್ ಆಗ್ತಿದೆ. ಆ ಡೇಟಾವನ್ನು ಶೇರ್ ಮಾಡಿ ಮುಗಿಬಿದ್ದಿದ್ದ ಕಾಂಗ್ರೆಸ್ಗೆ ಅಲ್ಲೂ ಮುಜುಗರ ಆಗಿದೆ.
Election commission ಕರ್ನಾಟಕದಲ್ಲಿ ಮಹಾ ಅಕ್ರಮವನ್ನು BJP ಜೊತೆ ಸೇರಿಕೊಂಡು ಎಸಗಿದೆ ಅಂತ ಮೊನ್ನೆ ಅಷ್ಟೇ ಇಲ್ಲಿ ಬಂದು ದೊಡ್ಡ ಹೋರಾಟ ಅಭಿಯಾನ ಎಲ್ಲ ಆಯ್ತಲ್ವ. ಮಹದೇವಪುರ ಕಾನ್ಸ್ಟಿಟ್ಯುಯೆನ್ಸಿ, ಅದಕ್ಕೆ ಶಕುನ್ ರಾಣಿ ಕೇಸು, ಅದು ಇದು ಅಂತ ಅದಕ್ಕೆ Election comission ತಿರುಗೇಟ್ ಕೊಟ್ಟಿದ್ದನ್ನು ನೋಡಿದ್ದೀವಿ. ಇಷ್ಟೆಲ್ಲ ಜಟಾಪಟಿ ಆಗ್ತಿರೋ ಹೊತ್ತಲ್ಲಿ ಕಳೆದ ವರ್ಷ 2024ರಲ್ಲಿ ಕೊಟ್ಟಿದ್ದ ದೂರಿದು devarajegowda ರು. ಈಗ Election comission ಇದಕ್ಕೆ ಏನೇನಿದೆ ನಿಮ್ಮ ಹತ್ರ ತಂದು ಕೊಡಿ ಅಂತ 2025ರಲ್ಲಿ ಕೂಡಲೇ ಅದನ್ನು ಸಬ್ಮಿಟ್ ಮಾಡೋದಕ್ಕೆ ನೋಟಿಸ್ ಕೊಟ್ಟಿದೆ. ಸೊ ನೋಟಿಸ್ಗೆ ಅವರು ತಗೊಂಡು ಹೋಗಿ ಕೊಟ್ಟಿದ್ದಾರೆ. ಹಾಗಾಗಿ ಇದು ಎಲ್ಲೆಲ್ಲಿಗೆ ಹೋಗುತ್ತೆ ಅನ್ನೋದನ್ನು ಗಮನಿಸಬೇಕು. ಯಾಕಂದರೆ ಆರೋಪಗಳು ಸುಮಾರು ಇರ್ತವೆ. ಈಗ ಎಲೆಕ್ಷನ್ ಅಕ್ರಮದ ಆರೋಪ ಇಲ್ಲದಿರೋ ಕ್ಷೇತ್ರವೇ ಇಲ್ವೇನೋ. ಚುನಾವಣಾ ಪ್ರಕ್ರಿಯೆಯಲ್ಲಿ ಎಲ್ಲ ಕಡೆ ಒಂದಲ್ಲ ಒಂದು ನಡೆದಿರುತ್ತೆ ಅಂತಾನೆ ಕೇಳಿ ಬರುತ್ತೆ. ಬಟ್ ಸಾಬೀತು ಮಾಡಿದಾಗ ಮಾತ್ರ ಅದಕ್ಕೆ ಪೂರಕವಾದ ಶಿಕ್ಷೆ ಕ್ರಮ ಆಗೋದಕ್ಕೆ ಸಾಧ್ಯ. ಈಗ ವಾಲ್ಮೀಕಿ ನಿಗಮದ ಕೇಸು, ಆ ಕೇಸು ಕೋರ್ಟಲ್ಲೇ ದೊಡ್ಡ ಮಟ್ಟದಲ್ಲಿ ಗಮನ ಸೆಳೀತು, ಬೆಳವಣಿಗೆ CBI ತನಕ ಹೋಗಿದೆ ಅಲ್ವಾ. ಈಗ ಎಲೆಕ್ಷನ್ ಅಕ್ರಮ ಆಗಿದೆ ಅಂತ ED ತನ್ನ ಬಳಿ ಇರುವ ಸಾಕ್ಷಿಗಳನ್ನಿಟ್ಟಿದೆ. ಎಲೆಕ್ಷನ್ಗೆ ಯಾವ ರೀತಿ ಇಲ್ಲಿ ನೂರಾರು ಕೋಟಿ ಬಳಕೆ ಆಗಿದೆ, ಎಲ್ಲೆಲ್ಲಿಗೆ ಹೋಗಿದೆ, ಬಳ್ಳಾರಿಯಲ್ಲಿ, ಬೆಂಗಳೂರಲ್ಲಿ, ತೆಲಂಗಾಣ, ಅಲ್ಲಿ ಇಲ್ಲಿ ಹೋಗಿರುವಂಥ ದಾಖಲೆ ತೆಗೆದಿದ್ದೀವಿ ನಾವು ಅಂತ EDನೇ ಹೇಳ್ತಾ ಇದೆ ಅಲ್ಲಿ. ಬಟ್ ಇನ್ನೂ ಅದು ಇನ್ವೆಸ್ಟಿಗೇಷನ್ ಪ್ರಾಸೆಸ್ ನಡೀತಾ ಇದೆ ಅಲ್ವಾ, ಇನ್ನು ಮುಂದಕ್ಕೆ ಹೋಗಬಹುದು ಅದು. ನಾಗೇಂದ್ರ ಅವ್ರ ವಿರುದ್ಧ ಗಂಭೀರವಾದ ಆರೋಪ ಇದೆ. ಇದರ ನಡುವೆ ಸಾವಿರಾರು ಕೋಟಿಯನ್ನ ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಹಂಚಿದೆ ಅನ್ನುವಂಥ ಆರೋಪದೊಂದಿಗೆ ಸಾಕ್ಷಿಗಳೊಂದಿಗೆ ಈಗ ಎಂಟ್ರಿ ಕೊಟ್ಟಿದ್ದಾರೆ devarajegowda ರು. ನೋಡ್ಬೇಕು ಈ ಕೇಸ್ ಎಲ್ಲಿಗೆ ಹೋಗಿ ತಲುಪಲಿದೆ ಅನ್ನೋದನ್ನ. ಈಗ ಸಬ್ಮಿಷನ್ ಮಾಡಿರುವಂಥ ಡಾಕ್ಯುಮೆಂಟ್ಸ್ ಆಧಾರದಲ್ಲಿ EC ಯಾವ ಕ್ರಮಕ್ಕೆ ಮುಂದಾಗತ್ತೆ ಅನ್ನೋದನ್ನ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.